ಮೌಂಟೇನ್ ಡ್ಯೂ ಕುಡಿಯುವ ಜನರೇ ಎಚ್ಚರ ಎಚ್ಚರ.
ಇದು ಸರಿ, ಇದು ಕರೆಕ್ಟ್.
ಇದು ಓಪನ್ ನೀವು ಮಾಡಿದಲ್ಲ, ನೀವು ಮಾಡಿಕೊಟ್ರಾ?
ನಾನು ಮಾಡಿಕೊಟ್ಟಿದ್ದು.
ನೀವು ಮಾಡುವಾಗ ಫುಲ್ ಬಂದಿತ್ತಾ? ಏನು ಗ್ಯಾಸ್ ಬಂದ ಆಯ್ತಾ?
ಗ್ಯಾಸ್ ಏನು ಮಾಮೂಲಿ ಓಪನ್ ಮಾಡಿದ್ರೆ ತಗೊಂಡು.
ಹೆಂಗೆ ಓಪನ್ ಮಾಡ್ಕೊಂಡು ತಂದು ಕೊಟ್ಟವ್ರೆ ಅದನ್ನ.
ಹಂಗೆ ತಂದು ಕೊಟ್ಟೆ. ಹಾಂ ಹಾಂ.
ನೋಡಿ, ಬೇರೆ ಬೇರೆ ಅದಕ್ಕೆಲ್ಲ ಹೆಂಗಿದೆ ಸರ್, ಇದಕ್ಕೆ ಮಾತ್ರ ಹೆಂಗಿದೆ?
ಇದು ಏನು ನೀರು ಥರ ಉಂಟು, ಇದು ಬರೀ ನೀರೇ.
ಈ ಥರ ಮನುಷ್ಯ ಕೊಟ್ಬಿಟ್ಟು ಅಕಸ್ಮಾತು ಈ ಥರ
ಹ್ಞೂ.
ಅದೆಲ್ಲ ಹಳೇದು ಅನ್ಸುತ್ತೆ ಗ್ಲಾಸ್ ಅದು, ಹಳೇದು ಗ್ಲಾಸ್ ಅದು. ಅದಕ್ಕೂ ಇದಕ್ಕೂ ಡಿಫ್ರೆಂಟ್ ನೋಡಿ.
ಗ್ಲಾಸ್ಗೆ
ಹಾಂ, ಗ್ಲಾಸ್
ಹಳೆ ಬಾಟ್ಲೆ ಅದು.
ಬಾಟಲ, ಅದಕ್ಕೂ ಇದಕ್ಕೂ ಡಿಫ್ರೆಂಟ್ ನೋಡಿ.
ಬಾಟಲ್ ಬಾಟಲ್.
ನೋಡಿ, ಅದೇನು ಆ ಥರ ಬರೋದು ಅಂತ ಕೇಳೋದು ನೋಡ್ಬೇಕು ಹೋಗಿ.
ಮಾತಾಡಿ ಸರ್ ನೀವು.
ಹಾಂ, ಮಾತಾಡಿ ಮಾತಾಡಿ, ನೀವು ನಾನು ಕಳ್ಸಿ ಕೊಡ್ತೀನಿ.
ನೀವು ಮಾತಾಡಿ ಸರ್.
ಅದು ಇದೇನು ಆ ಥರ ಬರೋದು ಅಂತ ಹೇಳೋದು.
ಮಾಡಿ.
ಆ್ಯಕ್ಚುಲಿ ಇದೆಲ್ಲ ಈ ಪೆಪ್ಸಿ ಇದೆಲ್ಲ ಫುಲ್ ಡೇಂಜರು. ಇದು ಅಂತ ಹೇಳೋದಲ್ಲ ಅದೆಲ್ಲ NEWS. ಹಲೋ ಸರ್, ಅದು ಯಾರೋ ಡಿಯು ಕುಡಿದ್ಬಿಟ್ಟು ಡಿ ಅಲ್ಲಿ ಎಲ್ಲೋ ಕಂಪ್ಲೇಂಟ್ ಹೇಳ್ತಾ ಇದ್ದಾರೆ. ನಾನು ನಿಮಗೆ ಕೊಡ್ತೀನಿ, ಏನೋ ಗೊತ್ತಿಲ್ಲ ಅವರು ಕಂಪ್ಲೇಂಟ್ ಅದ್ರ ಥರ ನೀರು ಥರ ಕೊಡ್ತೀನಿ ಅವರು. ಮಾತಾಡಿ
ಒಂದು ನಿಮಿಷ ವೀಡಿಯೋ ಮಾಡ್ಕೊಳ್ಳಿ, ಅವ್ರು ಮಾತಾಡೋದನ್ನ ಕೊಡಿ, ಲೌಡ್ ಸ್ಪೀಕರ್ ಕೊಡಿ, ಅದನ್ನು ಕಟ್ ಮಾಡಿ.
ನೋಡಿ ನೋಡಿ
ಹಲೋ
ಹೇಳಿ
ಸರ್, ನಮ್ಮ ಹೆಸರು ಗೊತ್ತಾಗಿಲ್ಲ. ಎಲ್ಲಿ ಸರ್ ನಿಮ್ಮ ಆಫೀಸ್ ಇರೋದು?
ನಮ್ಮದು ಹುಣಸೂರು ಕರಿಗೌಡರ ಬೀದಿಲಿ.
ಕರೇಗೌಡರು ಬೀದಿ. ಹಾಂ ಹಾಂ, ಸ್ವಾಮಿ ಅಂತ. ನೀವು ಮ್ಯಾನೇಜ್ಮೆಂಟಾ ಸರ್?
ಇಲ್ಲ ಸರ್, ನಾವು ಸೇಲ್ಸ್ ಮ್ಯಾನ್.
Sales man. Okay. ಈಗ ನನಗೆ ಡ್ಯೂ ಅಲ್ಲಿ ಎರಡು ಮೂರನ್ನ ನಾವು ಥರದಲ್ಲಿ ನೋಡಿದ್ವಿ.
ಕೊಡಿ ಎಲ್ಲ ಕೊಡಿ.
ನನಗೆ ಕೊಟ್ಟಿರೋಂಥ ಡ್ಯೂ ಅಲ್ಲಿ ನಾನು ಕುಡಿದಾಗ ಅದು ನೀರು ಮತ್ತು ಅದರೊಳಗಡೆ ಯಾವುದೋ ಥರದ ಮಿಕ್ಸಿಂಗಲ್ಲಿ ಇದೆ, ವೈಟ್.
ನೀರು ಥರ ಮಿಕ್ಸಿಂಗ್ ಅಲ್ಲ.
ಹಾಂ, ನೀರು ಥರ ಮಿಕ್ಸಿಂಗಲ್ಲಿದೆ, ಏನೋ ಮಿಕ್ಸ್ ಇದೆ ಅದರಲ್ಲಿ, ವೈಟ್ ವೈಟ್ ಮಿಕ್ಸ್ ಇದೆ ಅದರಲ್ಲಿ, ಫುಲ್ ವೈಟ್ ಇದೆ. ಓಕೆನಾ? ಬೇರೆ ಇದರಲ್ಲಿ ನಾನು ನೋಡಿದಾಗ ಅದರಲ್ಲಿ ಎಲ್ಲೋ ಕಾಣ್ತಿದೆ. ಈಗ ನಾನು ಅದನ್ನು ಕುಡ್ದಿದ್ದೀನಿ, ನನಗೇನಾದ್ರು ಹೆಲ್ತ್ಗೆ ಏನಾದ್ರು ಆಯಿತು ಅಂತಂದರೆ ಮಾತ್ರ ನಿಮ್ಮ ಕಂಪ್ನಿ ಮೇಲೆ ನಾನು ಕೇಸ್ ಹಾಕ್ತೀನಿ. ನಾನು ವಿಶಾಂತ್ ಅಂತ NEWS ರಿಪೋರ್ಟ್ರ್ ಮಾತಾಡ್ತೀನಿ, TV23 ವರದಿಗಾರ, kanasina bharatha ಪತ್ರಿಕೆ, karnataka ಪ್ರೆಸ್ ಕ್ಲಬ್ ಮೆಂಬರ್ ನಾನು. ಬೇಕಾದ್ರೆ ರೆಕಾರ್ಡ್ ಬೇಕಾದರೂ ಮಾಡ್ಕೊಳ್ಳಿ. ಈಗ ಅಕಸ್ಮಾತ್ ನನಗೆ ಹೆಲ್ತ್ಗೆ ಏನಾದರೂ ತೊಂದರೆ ಆಯಿತು ಅಂತ ಅಂದರೆ I will put it the case complaint ಅಂತೂ ನಾನು ಹಾಕೋದಂತ ಕನ್ಫರ್ಮ್ ಆಗಿ ಹೇಳ್ತಾ ಇದ್ದೀನಿ.
ಹಾಂ.
ಬೇಕಾದ್ರೆ ನೀವು ಬರ್ತೀರಾ ಬಿಡ್ತೀರಾ ನನಗೆ ಗೊತ್ತಿಲ್ಲ ಸರ್. ಈ ಥರ ಹೋಟೆಲ್ಗೆ ಹೋಗಿದ್ವಿ, ಈ ಥರ ಹೋಟೆಲ್ ನಾವು ಕುಡಿದ್ವಿ, ಈ ಥರ ನಾವು ಅದನ್ನು ಪರಿಶೀಲನೆ ಮಾಡಿದಾಗ ಬೇರೆ ಥರದಲ್ಲಿ ಮಿಕ್ಸಿಂಗ್ ಇತ್ತು, ಅದನ್ನು ನಾವು ಕನ್ಫರ್ಮೇಷನ್ ಮಾಡಿದಾಗ ನಾವು ಹಿಂಗೆ ಬಂದಿದ್ವಿ.
ನಮ್ಮ ಎಕ್ಸಿಕ್ಯೂಟಿವ್ ಅವ್ರದ್ದು ನಂಬರ್ ಇದೆ ಸರ್.
ನಾನು ಮಾತಾಡಲ್ಲ, ನಾನು ಯಾರ ಹತ್ರನೂ ಮಾತಾಡಲ್ಲ.
ನಮಗೂ ಅದಕ್ಕೂ ಸಂಬಂಧ ಇಲ್ಲ ಸರ್.
ನೀವು
ನಾನು ಸಪ್ಲೈ ಇದ್ದೀನಿ ಅಷ್ಟೇ ನಾನು. ನಮ್ಮ ಎಕ್ಸಿಕ್ಯೂಟಿವ್ ಮಾತ್ರ ಮಾತಾಡಿ.
ಅಂದರೆ ಸಪ್ಲೈ. ಏನು ನಿಮ್ಮ ಹೆಸರು?
ಸ್ವಾಮಿ ಅಂತ.
ಸ್ವಾಮಿ ಅಂತ. ಓಕೆ, ಎಕ್ಸಿಕ್ಯೂಟಿವ್ ಫೋನ್ ನಂಬರ್ ಇಲ್ವಾ?
ಸರ್, ನಂಬರ್ ಕೊಡ್ತೀನಿ, ತಗೊಳ್ಳಿ.
ಲಿಂಕ್ ಮಾಡಿ ಅಲ್ಲೇ ಫೋನ್ ಮಾಡ್ಬಿಟ್ಟು ಲಿಂಕ್ ಕೊಡಿ ಅದರಲ್ಲೇ.
ಇಲ್ಲ, ಕಾನ್ಫರೆನ್ಸ್ ಹಾಕಿ ತಗೊಳ್ಳಿ. ನಮ್ಗೆ ಹೋಟ್ಲ ಮೇಲೆ ಟಾರ್ಗೆಟ್ ಇಲ್ಲ, ಹೋಟ್ಲ ಮೇಲೆ ಟಾರ್ಗೆಟ್.
ಬೆಟರ್ ಇಲ್ಲ, ಇದು ಕಂಪ್ಲೇಂಟ್ ಕೊಟ್ಟರೆ ಇದು.
ಸುಮ್ಮನೆ ದುಡ್ಡು ಕೊಡ್ತೀರಾ ನೀವು ಅದಕ್ಕೆಲ್ಲ?
ಯಾವ ಬಾಟ್ಲಲ್ಲಿ ಸಿಕ್ಕಿದ್ದಿದ್ದಾ?
ಹಾಂ.
ಈಗ ನೋಡಿ, ಅಲ್ಲೇ ಸಿಗುತ್ತೆ.
ಹ್ಞೂ.
ಸರಿ.
ಎಲ್ಲಿ ಹೊರಗಡೆ ಡೇಟ್ ಇರೋದಿಲ್ಲ ಸರ್ ಅದು.
ಫುಡ್ ಆಫೀಸರ್ ಯಾರಿದ್ದಾರೆ ಸರ್? ಸರ್, ಫುಡ್ ಆಫೀಸರ್ ಯಾರಿದ್ದಾರೆ?
ಫುಡ್ ಆಫೀಸರು
ಸರ್, 27ನೇ ತಾರೀಕು 12ನೇ ತಿಂಗಳು 2023 ಡೇಟು.
ಮುಗ್ದೋಯ್ತಾ?
ಹೋಗೋದಲ್ಲ.
ಎಲ್ಲಿದೆ? ಅದು ನೋಡಿದ್ರೆ ಗೊತ್ತಾಗುತ್ತೆ ಸರ್.
ಈಗ ಸಡನ್ ವಯಸ್ಸು.
ನೋಡಿ ಸರ್, ಅದನ್ನು
ಅದು ಹಿಂಗೆ ಮಾಡಿ, ಹಿಂಗೆ ಮಾಡಿ.
ಹಿಂಗೆ ಉಲ್ಟಾ ಮಾಡಿ ಬರೋದು.
ಹಲೋ, ಹಲೋ, ನಾನು ವಿಶಾಂತ್ ಅಂತ, karnataka ಪ್ರೆಸ್ ಕ್ಲಬ್ ಮೆಂಬರ್ ಮಾತಾಡ್ತೀನಿ. ಹಾಂ ಸರ್, ತಮ್ಮ ಹೆಸರು? ವೇಣು. ಹಾಂ ಹಾಂ ಹಾಂ. ನೀವು ಡಿಯೋ ಕಂಪ್ನಿದು ಇದಲ್ಲ ಸರ್ ಇದು?
Pepsi, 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 Pepsi.
Dio Pepsi ಎಲ್ಲ ಒಂದೇನಾ?
ಇಲ್ಲ, ಡ್ಯೂ.
ಹಾಂ ಹಾಂ. ಈಗ ನೀವು ಯಾವ ಹೋಟೆಲ್ ಇದು?
EPK.
VPK ಹೋಟೆಲ್ಗೆ ಸಪ್ಲೈ ಮಾಡಿದ್ದೀರಾ? ಹಾಂ, VPK ಹೋಟೆಲ್ಗೆ ಸಪ್ಲೈ ಮಾಡಿದ್ರೆ ಇಲ್ಲಿ ಒಂದು ಎರಡು ಮೂರು ಡಿಯೋಗೆ ನಾವು ಚೆಕ್ ಮಾಡಿದ್ವಿ. ನನಗೊಂದು ಕೊಟ್ಟಂಥ ಡಿಯೋಲಿ ಫಸ್ಟಲ್ಲಿ ನಾನು ಕುಡಿದೆ, ಅದರಲ್ಲಿ ವೈಟಿಗೆ ಯಾವುದೋ ಥರದ ಮಿಕ್ಸಿಂಗ್ ಇದೆ ಒಳಗಡೆ, ಬರೀ ವೈಟಿಗಿದೆ. ಬೇರೆ ಬೇರೆ ಎಲ್ಲ ಚೆಕ್ ಮಾಡಿದಾಗ ಅದರಲ್ಲಿದೆ ಎಲ್ಲೋ ಎಲ್ಲೋ ಟೈಪಲ್ಲಿ ಬರ್ತಾ ಇದೆ. ಸರ್, ಕೇಳಿಸ್ತಿದೆಯಾ ನಮ್ಮ ವಾಯ್ಸ್ ನಿಮಗೆ? ಹಾಂ ಹಾಂ. ಇವಾಗ ನಾನು ಹಾಂ
ಅರ್ಥ ಆಗಲಿಲ್ಲ ಅಂತ.
ಸ್ವಲ್ಪ ನೀವು ನಿಮ್ಮ ಗಾಡಿ ಓಡಿಸ್ತಾ ಇದ್ದೀರ ಅಂತ ಸ್ವಲ್ಪ ಸೈಡ್ಗೆ ಹಾಕಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ಸರ್.
ಗಾಡಿ ಹೋಗ್ತಿದ್ದೀನಿ ಹೇಳಿ.
ಸರ್, ಈಗ ನೀವು ನಾನು ಕೊಟ್ಟಂಥ ಡ್ಯೂ ನನ್ನ ಡ್ಯೂ ಬೇಕು ಅಂತ ಕೇಳಿದೆ ಅವ್ರಿಗೆ, ತಗೊಬಂದು ಕೊಟ್ಟರು ಹೋಟೆಲ್ಗೆ, ಸರಿನಾ? I am also customer ನಾನಿಲ್ಲಿ. ಹಲೋ,
ಹೇಳಿ ಹೇಳಿ ಹೇಳಿ.
ಈಗ ನಾನು ಡ್ಯೂ ಬೇಕು ಅಂತ ಕೇಳಿದೆ, ತಗೊಬಂದು ಕೊಟ್ಟರು, ನಾನು ಕುಡ್ದೆ ಅದನ್ನು. ಅದಿಲ್ಲಿ ಯಾವುದೇ ಥರದ ಟೇಸ್ಟಿಂಗ್ ಇರಲಿಲ್ಲ. ನಾನೇನು ಮಾಡಿದೆ, ಅದನ್ನು ಚೆಕ್ ಮಾಡಿದೆ. ಓನರ್ನ ಕರ್ಸ್ಕೊಂಡು ಎದುರುಗಡೆ ಇಲ್ಲೇ ಇದ್ದಾರೆ. ಚೆಕ್ ಮಾಡಿದಾಗ ಅದರಲ್ಲಿ ವೈಟಿಗೆ ಮತ್ತು ಯಾವುದೇ ಥರದ ಬರೀ ವೈಟಲ್ಲಿ ಮಿಕ್ಸಿಂಗ್ ಇತ್ತು, ಸರಿನಾ? ಬೇರೆ ಡ್ಯೂನ ಚೆಕ್ ಮಾಡಿದಾಗ ಅದು ಎಲ್ಲೋ ಟೈಪಲ್ಲಿ ನೀಟಾಗಿದೆ, ಇದ್ರಲ್ಲಿ ಮಾತ್ರ ಬೇರೆ ಕಲರ್ ಇದೆ.
ಹಾಂ, ಮ್ಯಾನುಫ್ಯಾಕ್ಚರ್ ಡಿಫೆಕ್ಟ್ ಇರುತ್ತೆ, ಹೇಳಿ, ಕ್ವಾಲಿಟಿ ಇಶ್ಯೂ ಆಗಿರುತ್ತೆ.
ಹಾಂ, ಈಗ ಏನಾರು ಹೆಲ್ತ್ ಇಶ್ಯೂ ಹಾಂ, ಕ್ವಾಲಿಟಿ ಇಶ್ಯೂ ಎಲ್ಲ ಡೇಟೇ ಮುಗ್ದೋಗಿದೆ ಇದ್ರದ್ದು.
ಅದ್ರದ್ದು ನಮಗೆ ಕ್ವಾಲಿಟಿ ಚೆಕ್ ಇದ್ರು ಕೊಡ್ಬೇಕದು.
ಅಲ್ಲಲ್ಲ, ಡೇಟೇ ಮುಗ್ದೋಗಿದೆ ಇದು, ಮ್ಯಾನುಫ್ಯಾಕ್ಚರ್ ಡೇಟೇ ಮುಗ್ದೋಗಿದೆ ಇದ್ರದ್ದು.
ಹಾಂ,
ಕೇಳಿಸ್ತಿದ್ಯಾ ನಿಮಗೆ?
ಕೇಳಿಸ್ತಿಲ್ಲ ಕರೆಕ್ಟಾಗಿ.
ಮ್ಯಾನುಫ್ಯಾಕ್ಚರ್ ಡೇಟೇ ಮುಗ್ದೋಗಿದೆ ಸರ್, ಮ್ಯಾನುಫ್ಯಾಕ್ಚರ್ ಡೇಟೇ ಮುಗ್ದೋಗಿದೆ ಇದ್ರದ್ದು.
ಮತ್ತೆ ನಿಮಗೆ ಕೇಳಿಸ್ತಿದೆ ವಾಯ್ಸು?
ನಾನು ನಿಮ್ಮ ವಾಯ್ಸ್, ನಾನು ಇಷ್ಟೊಂದು ಜೋರಾಗಿ ಮಾತಾಡ್ತಿದ್ದೀನಿ, ಕೇಳಿಸ್ತಾ ಇಲ್ವಾ
ಅಲ್ಲಲ್ಲ, ನಿಮ್ದು ಅಲ್ಲೇನೋ ವಾಯ್ಸ್ ಇದಾಯ್ತದೆ, ನನಗೆ ಕೇಳಿಸ್ತಿದೆ. ನಿಮ್ದು ಅಲ್ಲಿ ನೆಟ್ವರ್ಕ್ ಇಲ್ಲ ಅನ್ಸುತ್ತೆ, ನೋಡಿ ಒಂದ್ಸತಿ.
ಸರ್? ಕೇಳಿಸ್ತಿದೆ ಈಗ?
ಹಾಂ, ಹೇಳಿ.
ಈಗ ಅದರಲ್ಲಿ ಕ್ವಾಲಿಟಿ ಇಶ್ಯೂ ಅಂತ ಇಲ್ಲ, ಮ್ಯಾನುಫ್ಯಾಕ್ಚರ್ ಡೇಟೇ ಮುಗ್ದೋಗಿದೆ, ಮ್ಯಾನುಫ್ಯಾಕ್ಚರ್ ಡೇಟೇ ಮುಗ್ದೋಗಿದೆ ಸರ್.
ಇದ್ರಲ್ಲ ಐತೆ ನೋಡಿ.
ಎಲ್ಲ
ಹಲೋ ಹಲೋ,
ಸರ್, ನೀವು ಮಾತಾಡ್ತಿರೋದು ಕರೆಕ್ಟಾಗಿ ನನಗೆ ಕೇಳಿಸ್ತಿಲ್ಲ, ಅದು ನಿಮಗೆ ಕಾಲ್
ಮಾತಾಡೋದು.
ಆಯ್ತಾಯ್ತು, ಸ್ಟೇಷನ್ ಹತ್ರ ಮಾತಾಡ್ತೀನಿ ಬನ್ನಿ. 112 ಕರೆಸ್ತೀನಿ, ಸ್ಟೇಷನ್ ಹತ್ರ ಮಾತಾಡ್ತೀನಿ ಬನ್ನಿ. 112 ಕರೆಸ್ತೀನಿ, ಸ್ಟೇಷನ್ ಹತ್ರ ಮಾತಾಡ್ತೀನಿ ಬನ್ನಿ ಸರ್.
ನೀವು ಕರೆಕ್ಟಾಗಿ ಹೇಳ್ಬೇಕು ತಾನೆ. ಸ್ಟೇಷನ್ ಅಂತ ಹೇಳಿದ್ರೆ ಕರೆಕ್ಟಾಗಿ ಏನ್ ಡಿಫೆಕ್ಟ್ ಆಯ್ತು ಬಾಟ್ಲಲ್ಲಿ ಅಂತ ಹೇಳ್ಬೇಕು ತಾನೆ ನೀವು.
ಅಲ್ಲ, ಸ್ಟೇಷನ್ ಮಾತ್ರ ನಿಮ್ಗೆ ಕಿವಿ ಕೇಳುತ್ತೆ, ನಮ್ಮ ನಮ್ಮ ನೋವು ಮಾತ್ರ ನಿಮಗೆ ಕೇಳಲ್ಲ ಅಲ್ವಾ?
ಹಾ, ಇವಾಗ ನಾನು ಏನ್ ಹೇಳ್ದೆ ನಿಮ್ಗೆ ಸರ್, ಆಡಿಬಲ್ ಇಲ್ಲ, ಕರೆಕ್ಟ್ ಆಗಿ ಮಾತಾಡಿ ಅಂತ ಹೇಳಿದ್ ನಾನು.
ಸ್ಟೇಷನ್ ಮಾತ್ರ ನಿಮಗೆ ಕಿವಿ ಕೇಳುತ್ತೆ. ಸೊ ಕರೆಕ್ಟಾಗಿ ಏನು ಮಾತಾಡಲಿ ಸರ್? ನಾನು ಅಷ್ಟೊತ್ತಿಂದ ಮಾತಾಡ್ತಿದ್ದೀನಿ, ಕೇಳಿಸ್ತಾ ಇಲ್ಲ ಕೇಳಿಸ್ತಾ ಇಲ್ಲ, ನಾನು ಏನಂತ ಹೇಳಿ ಸರ್?
ಇವಾಗ ನಮ್ಗೆ ಏನ್ ಕೇಳಿಸ್ತಿಲ್ಲ
ಈಗ ಕೇಳಿಸ್ತಿದ್ಯಾ?
ಸರ್. ಇವಾಗ ನಾನು ಡೈರೆಕ್ಟ್ ಆಗಿ ನಿಮ್ಗೆ ಕಾಲು ನನ್ಗೆ ಕಾಲ್ ಕನೆಕ್ಟ್ ಆಗಿರೋದು, ಡೈರೆಕ್ಟ್ ಕಾಲ್ ಕನೆಕ್ಟ್ ಆಗಿಲ್ಲ.
ಓಕೆ, ಹ್ಞೂ,
ಅದಕ್ಕೆ ಅಲ್ಲಿ ಯಾವ್ದೋ ಡಿಸ್ಟರ್ಬೆನ್ಸ್, ಇವ್ರು ಮಾಡಿರೋ ಡಿಸ್ಟರ್ಬೆನ್ಸ್ ಅಂತ ಅಲ್ಲಿ ಕನೆಕ್ಟ್ ಮಾಡಿರೋದು.
ಓಕೆ,
ಇವಾಗ ನಿಮ್ಗೆ ಏನ್ ಡಿಫೆಕ್ಟ್ ಆಗಿದೆ ಈಗ ಜ್ಯೂಸ್ ಅಲ್ಲಿ, ಯಾವ ಜ್ಯೂಸು ಏನು ಅಂತ ಹೇಳಿದ್ರೆ ನನಗೆ ಹೇಳ್ಬೋದು.
ಹಾಂ. ಇಷ್ಟೊತ್ತು ಗಂಟ ಹರಿಕತೆ ಓದ್ದೆ ಅವ್ರಿಗೆ. ಏ ಬಿಡ್ರಿ, ಆಯಿತು, ಸ್ಟೇಷನ್ ಕರ್ಸ್ತೀನಿ ಬಿಡ್ರಿ, ಪೊಲೀಸರು ಕರ್ಸ್ತೀನಿ. ಏನು ಹರಿಕತೆನ ಓದ್ತಾ ಕೂತಿದ್ದೀವಿ ಇಲ್ಲಿ ನಿಂಗೆ ಹೇಳ್ಕೊಳಕ್ಕೆ?
ಅದು ಬೇರೆ ಸರ್, ಇದು ಡಿಯಲ್ಲಿ ಈ ಫಂಗಸ್ ಬರುತ್ತೆ, ಇದಿಲ್ಲ.
ಹಾಂ
ಇದು ನನ್ನ ಡೌಟು. ಇದು ಹೇಳ್ತಾರೆ ಹಂಗೆ ಡೇಟ್ ಉಂಟು ಅದರಲ್ಲಿ. ಎಲ್ಲಿ ಎಲ್ಲ ಫ್ರೆಶ್ ಇವತ್ತು ಬಂದಿದ್ದು ಮಾಲೆಲ್ಲ ಇವತ್ತು ಬಂದಿದ್ದು ಡೇಟ್ ಎಲ್ಲ ಹೇಳ್ತಾರೆ.
okay
ನೋಡಿ, ಇದಕ್ಕೂ ಇದಕ್ಕೂ ಗೊತ್ತಾಯ್ತದಲ್ಲ ಇಲ್ಲೇ.
ಹಾಂ
sir, 2023 sir, enough then what.
ಹಾಂ ಹಾಂ, ಇನ್ನೊಂದು ಡೇಟ್ ಉಂಟು. 23 24 ತಗೊಂಡು ಒನ್ ಇಯರ್ ಒನ್ ಇಯರ್ ಉಂಟು.
ಹ್ಞೂ ಹ್ಞೂ
ಉಂಟಲ್ಲ, ಇದೆಲ್ಲ ಉಂಟು ಫಂಗಸ್ ಎಲ್ಲದಲ್ಲಿ ಉಂಟು, ಎಲ್ಲದಲ್ಲಿ ಉಂಟು ನೋಡಿ ಉಂಟಲ್ಲ, ಎಲ್ಲ ಉಂಟು.
ಹೇಗಿದೆ? ಹಾಂ ಹಾಂ, ಅದೇ ಅದೇ.
ಆ ವೈಟ್ ಫಂಗಸ್ ಎಲ್ಲ ಅದು ಈ ಡ್ಯೂ ಅಲ್ಲಿ ನಾನು ಹೊರಗಡೆ ಇದ್ದ, ನಾವು ನಮ್ಮ ಇದು GCC ಇತ್ತು ಗಲ್ಫಲ್ಲಿ.
ನಾನು ಅದನ್ನೇ ಹೇಳ್ತಾ ಇದ್ದೀನಿ ಸರ್.
ಹೇಗಿದೆ? ಹೇಗೆ ಕಾಣ್ತಾ ಇದೆ?
ಆದರೂ ಅದು
ಗಲೀಜದು ಸರ್, ಅದು ಗಲೀಜದು.
ಹಾಂ, ಫುಲ್ಲು ಎಲ್ಲ.
ಇದು ನಾನಲ್ಲ, ಇದು ನಮ್ಮ ಫೇಸ್ಬುಕ್ಕಲ್ಲಿ ಇತ್ತು. ಇದು ಡ್ಯೂ ಹಾಕ್ಬಿಟ್ಟು ಒಂದು ಮಟನ್ ಚಿಕನ್ ಪೀಸ್ ಒಂದು ಸ್ವಲ್ಪ ಹಾಕಿ ನೀವು ಬೆಳಗ್ಗೆ ನೋಡಿ, ಅದೆಲ್ಲ ಫುಲ್ಲು ಇದಾಗುತ್ತೆ, ನರಮಾಗುತ್ತೆ.
ಹ್ಞೂ.
ಆದರೂ ಜನ ಇದೆ.